ಒಂದು ಕೋಪವನ್ನ ಈತ ಚಾಕು ಎರಡು ಚಾಕು ಒಂದು ಸುಖಿಯನ್ನ ತಗೊಬಂದು ಬಂದು ಬಸ್ ಅಲ್ಲಿ ಕೂತು ಚಾಕು ಚುಚ್ಚಿ ಇವತ್ತು ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇದ್ದಾರೆ ಆ ಡ್ರೈವರ್ದು ಸರಿ ಇದೆ ಇದುವರೆಗಾಯ್ತು ಬಿ ಎಂ ಟಿ ಸಿ ಅವರು ಮೊನ್ನೆ ಹೆಬ್ಬಾಳದಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ ಯಾರೋ ಒಬ್ರು ಹಿಂದಿಯವರು ಇನ್ಯಾರೋ ರಾಜ್ಯದವರು ಕೂತ್ಕೊಂಡು ಒಂದು ಟ್ವೀಟ್ ಮಾಡ್ಬಿಟ್ರೆ ಒಂದು ವಿಡಿಯೋ ಮಾಡ್ಬಿಟ್ರೆ ರಪ್ಪಂತ ಸ್ಪಂದಿಸಿ ಅವ್ರ ಮೇಲೆ ಕ್ರಮ ಮಾಡುವಂತ ಇದೇ ಬಿ ಎಂ ಟಿ ಸಿ ಅವರು ಇಪ್ಪತ್ತವರ್ ಆಯ್ತು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇದುವರೆಗೂ ಒಂದು ಉತ್ತರ ಕೊಟ್ಟಿಲ್ಲ ಇವರು ಅವ್ರನ್ನ ರಕ್ಷಣೆ ಮಾಡಕ್ ನಿಂತಿದ್ದಾರೆ ಇವರು ಇವರು ನಮ್ಮ ಸಂಸ್ಥೆನ ಯಾರು ಸಂಸ್ಥೆ ಅನ್ನೋದೊಂದು ಗೊತ್ತಾಗ್ತಾ ಇಲ್ಲ ಅಂತ ಇನ್ನೊಂದೇನು ಅಂತಂದ್ರೆ ಈ ಇಡೆಂಟ್ ಆಗಿ ಆಯ್ತು ಬಿ ಎಂ ಟಿ ಸಿ ಎಂ ಪಿ ಇರುವ ಬಿ ಎಂ ಟಿ ಸಿ ಎಂ ಡಿ ಆಗಿರ್ಬೋದು ಮತ್ತೆ ವ್ಯವಸ್ಥಾ ಸಂಚಾರ ವ್ಯವಸ್ಥಾಪಕರು ಏನಿದಾರಲ್ಲ ಇದುವರೆಗೂ ಬಂದಿಲ್ಲ ಇಲ್ಲಿಗೆ ಆದ್ರೆ ಬಿ ಎಂ ಟಿ ಸಿ ಸ್ಥಳೀಯ ಏನ್ ಸಿಬ್ಬಂದಿಗಳಿದಾರಲ್ಲ ಅವರು ಮತ್ತೆ ಡಿ ಸಿ ಸ್ಥಳೀಯ ಡಿಪೋದವರು ಅವರೆಲ್ಲ ಸಪೋರ್ಟ್ ಮಾಡಿದ್ದಾರೆ ಇಲ್ಲ ಅಂತ ಹೇಳ್ತಾ ಇಲ್ಲ ಎಂ ಡಿ ಅವರು ಇದುವರೆಗೂ ಬಂದಿಲ್ಲ ಈ ಜಾಗಕ್ಕೆ ನಾವೆಲ್ಲ ಬಂದಿದೀವಿ ಸದ್ಯದ ಕಂಡೀಷನ್ ನೋಡಿದ್ ನಾವು ಪೇಶೆಂಟ್ ಆ ವ್ಯಕ್ತಿ ಆರಾಮಾಗಿದ್ದಾರೆ ನಾನು ಈ ಮೂಲಕ ನನ್ನ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳೇ ನಾನು ಕೇಳಿಕೊಡದೆ ಇನ್ನೆಷ್ಟು ದಿನ ಈ ರೀತಿ ಎಲ್ಲಿಂದಲೋ ಯಾವುದೋ ರಾಜ್ಯದಿಂದ ಬಂದಿರ್ತಕ್ಕಂಥ ವ್ಯಕ್ತಿ ಏಕಾಏಕಿ ಚಾಕ್ ತೆಗೆದು ಚುಚ್ಚಿ ಒಬ್ಬನ ಸಾಯಿಸೋ ಪ್ರಯತ್ನ ಪಡ್ತಾನೆ ಅಂತಂದ್ರೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗೆ ಹೇಳ್ತಾ ಇದ್ದೀನಿ ದಯಮಾಡಿ ದಯಮಾಡಿ ವಲಸೆ ನೀತಿಯನ್ನು ತನ್ನಿ ಈ ರೀತಿ ಅತಿಯಾದ ವಲಸೆಯಿಂದ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಒಂದು ವಾತಾವರಣವನ್ನ ಹಾಳು ಮಾಡ್ತಕ್ಕಂಥ ಕೆಲಸವನ್ನ ಇವರು ಮಾಡ್ತಾ ಇರ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಇದನ್ನು ಸಹಿಸೋದಕ್ಕೆ ಸಾಧ್ಯ ಇಲ್ಲ ಸೊ ಈಗ ಈಗ ಅಟ್ಲೀಸ್ಟ್ ಕಂಡೀಷನ್ ಏನಿದೆ ಅಂತಂದ್ರೆ ನಮ್ಮ ಆ ಒಂದು ಕಂಡಕ್ಟರ್ ಸ್ಥಿತಿ ಸರಿ ಇದೆ ದಯಮಾಡಿ ನಾನು ಈ ಮೂಲಕ ನಾನು ಬಿ ಎಂ ಟಿ ಸಿ ಅವ್ರಿಗೆ ಹೇಳ್ತೀನಿ ಅವ್ರಿಗೆ ಏನು ಸೌಲಭ್ಯ ತಲುಪಬೇಕು ಮತ್ತೆ ಅವ್ರಿಗೆ ಏನು ಆಗಬೇಕು ನಿಮ್ಮ ಸಂಸ್ಥೆ ಕಡೆಯಿಂದ ಅದನ್ನು ಮಾಡೋದಕ್ಕೆ ನಾವು ಒತ್ತಾಯ ಮಾಡಿದೀವಿ ಅದಕ್ಕೆ ಅವ್ರು ಈ ಕೂಡಲೇ ಬರ್ತಾ ಇದೀವಿ ಇನ್ನೊಂದು ಒಂದು ಗಂಟೆಲಿ ಬಂದೋದಕ್ಕೆ ಏನು ಸ್ಪಂದಿಸಬೇಕು ಮಾಡ್ತಾ ಇದಾರೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ ಎರಡನೇದಾಗಿ ಬಂದು ಇನ್ನು ಮುಂದೆ ಈ ರೀತಿ ಆಗದೆ ಹೋದ ರೀತಿ ನೀವು ಒಂದಷ್ಟು ಕ್ರಮಗಳನ್ನು ಜರುಗಿಸಿ ನಮ್ಮ ಡ್ರೈವರ್ ಮತ್ತು ಕಂಡಕ್ಟರ್ಗಳ ಪರವಾಗಿ ನೀವು ನಿಲ್ಲಬೇಕು ಯಾವುದೋ ಒಬ್ಬ ಕನ್ನಡಿಗ ಕಂಡಕ್ಟರ್ ಡ್ರೈವರ್ ಏನೋ ಸಮಸ್ಯೆ ಆದಾಗ ದಿಢೀರ್ ಅವ್ರನ್ನ ಕೆಲಸದಿಂದ ತೆಗೆದಾಕಂತವ್ರು ಈ ರೀತಿ ಬಂದು ಚಾಕು ಚುಚ್ಚಿ ಈ ರೀತಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಸ್ವಲ್ಪ ನೀವು ಯೋಚನೆ ಮಾಡಬೇಕು ಎತ್ತ ಹೋಗ್ತಾ ಇದೆ ಏನ್ ಆಗ್ತಾ ಇದೆ ಸಂಸ್ಥೆ ಸೊ ಈಗ ನಾವು ಬಂದಿರ್ತಕ್ಕಂಥದ್ದು ನಮ್ಮ ಯುವ ಕರ್ನಾಟಕ ವೇದಿಕೆ ವತಿಯಿಂದ ನಾವೆಲ್ಲರೂ ಆ ಡ್ರೈವರ್ಗೆ ಮತ್ತೆ ಕಂಡಾಕ್ಟರ್ ನ್ಯಾಯ ಸಿಗಬೇಕು ಇನ್ನು ಮುಂದೆ ಯಾರಿಗೆ ಈ ರೀತಿ ಅನ್ಯಾಯ ಆದ್ರೂ ನಾವು ಅವ್ರ ಪರವಾಗಿ ನಿಲ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ಅನ್ನೋದು ನಮ್ಮ ಯುವತನಿಗೆ ಹೋರಾಟದ ಉದ್ದೇಶ ಧನ್ಯವಾದಗಳು ಕರ್ನಾಟಕ